ಸ್ನೇಹಿತರೆ, ಪಡೋ ಭಾರತ್ ಡಿಜಿಟಲ್ ಯೂಟ್ಯೂಬ್ ಚಾನಲ್ಗೆ ಮತ್ತೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, CTI commercial tax inspector and PSI 545 ಹುದ್ದೆಗಳ ಪರೀಕ್ಷೆಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ಈ ಒಂದು ಕ್ವಶನ್ ಪೇಪರ್ ಅನಾಲಿಸಿಸ್ ಸೀರೀಸನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ ಸ್ನೇಹಿತರೆ. ಸೊ ಇಲ್ಲಿ ಒಂದಷ್ಟು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳನ್ನು, ಒಂದಷ್ಟು ಕ್ವಶನ್ಸ್ಗಳನ್ನು ಅನಾಲಿಸಿಸ್ ಮಾಡ್ತಾ ಇದ್ದೀವಿ. ಸೊ ಅನಾಲಿಸಿಸ್ನ ಇಂಪಾರ್ಟೆನ್ಸ್ ಏನು ಅನ್ನುವಂಥದ್ದನ್ನು ಇಲ್ಲಿ ನಾವು ಮುಖ್ಯವಾಗಿ ತಿಳಿದುಕೊಳ್ಬೇಕಾಗಿರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ಮಾಡಿದ್ದೀವಿ. ಸೊ let's start, questions ನೋಡೋಣ. ಸೊ ಬಿಫೋರ್ ನಾನು ಈ ಕ್ವಶನ್ ಪೇಪರ್ ಅನಾಲಿಸಿಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದಷ್ಟು importance of question paper analysis ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸಿ, ನಮ್ಮ ಎಕ್ಸಾಮ್ ಸ್ಟ್ರಾಟಜಿಯಲ್ಲಿ ಈ ಒಂದು question paper analysis, see, maybe previous year question papers ಆಗಿರ್ಬೋದು ಅಥವಾ ಮಾಡೆಲ್ ಕ್ವಶನ್ ಪೇಪರ್ಸ್ ಆಗಿರ್ಬೋದು, ಯಾಕೆ ನಾವು ಈ ಕ್ವಶನ್ ಪೇಪರ್ಸ್ಗಳ ಮೇಲೆ ಅಷ್ಟೊಂದು ಫೋಕಸ್ ಮಾಡಬೇಕು ಅನ್ನುವಂಥದ್ದು. See, previous year question papers ಆದರೆ ನಮಗೆ ಆ ಪರ್ಟಿಕ್ಯುಲರ್ ಎಕ್ಸಾಮಿನೇಷನ್ ಅಥಾರಿಟಿ ಯಾವ ಕ್ವಶನ್ಸ್ಗಳ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದೆ, understanding the pattern of the examination ನಮಗೆ ಒಂದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. Second thing is syllabus. See, familiarising with the syllabus. ಯಾವ ಒಂದು ಪರ್ಟಿಕ್ಯುಲರ್ ಟಾಪಿಕ್ಕು, ಯಾವ ಒಂದು ಪರ್ಟಿಕ್ಯುಲರ್ ಕಾನ್ಸೆಪ್ಟ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾನೆ, ಯಾವ ಸಬ್ಜೆಕ್ಟ್ ಮೇಲೆ, ಯಾವ ಏರಿಯಾ ಮೇಲೆ ಫೋಕಸ್ ಮಾಡ್ತಾ ಇದ್ದಾನೆ ಜಾಸ್ತಿ ಕ್ವಶನ್ಸ್ಗಳನ್ನು ಅನ್ನುವಂಥದ್ದು ಕೂಡ one more important thing. See, the third important thing is, see, ನಾವು in the middle of our preparation ನಮಗೆ ಗೊತ್ತಿರಲ್ಲ, see, where are we standing as of now ಅಂತ. ನಮ್ಮ ಈ ಒಂದು ಪರ್ಟಿಕ್ಯುಲರ್ ಎಕ್ಸಾಮಿನೇಷನ್ ತಯಾರಿ ಎಲ್ಲಿ ನಿಂತಿದ್ದೀವಿ ಅನ್ನುವಂಥದ್ದು ಗೊತ್ತಿರಲ್ಲ. ಸೊ ಅದನ್ನು ತಿಳಿದುಕೊಳ್ಬೇಕಾಗುತ್ತೆ. ಅದಕ್ಕೆ ಬಹಳ ಇಂಪಾರ್ಟೆಂಟ್ ಅಂದರೆ ಕ್ವಶನ್ ಪೇಪರ್ ಅನಾಲಿಸಿಸ್ ಸ್ನೇಹಿತರೆ. Then obviously ನಾವು ಎಕ್ಸಾಮಿನೇಷನ್ ಟೈಮಲ್ಲಿ ಎರರ್ಸ್ ಏನು ಮಾಡ್ತೀವಿ ಅದು ಈಸಿಯಾಗಿ ಅವಾಯ್ಡ್ ಮಾಡ್ಬೋದು ಅನಾಲಿಸಿಸ್ ಮಾಡೋದ್ರಿಂದ, ಅಟೆಂಪ್ಟ್ ಮಾಡೋದ್ರಿಂದ multiple question papers. Then time management is also easily possible. Okay ಸ್ನೇಹಿತರೆ, ಸೊ ಇಷ್ಟು ಕ್ವಶನ್ ಪೇಪರ್ ಅನಾಲಿಸಿಸ್ನ importance. So let's start the question. First question ಇಲ್ಲಿ ಬಂದುಬಿಟ್ಟು ಬುಡಕಟ್ಟು ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ಬುಡಕಟ್ಟುಗಳಲ್ಲಿ ಬಹುಪತ್ನಿತ್ವ ಒಂದು ನಿಯಮವಾಗಿತ್ತು ಅಂತ ಕೇಳ್ತಾನೆ, ಯಾವುದು ಬುಡಕಟ್ಟು ಅಂತ. ಸೊ ಇದಕ್ಕೆ ಉತ್ತರ ಬಂದ್ಬಿಟ್ಟು ಸರಿಯಾದ ಉತ್ತರ ತೋಡ ಟ್ರೈಬ್ ಅಂತ ಕರಿತೀವಿ ಸ್ನೇಹಿತರೆ. ಸಿ, ತೋಡ ಟ್ರೈಬು ತಮಿಳುನಾಡಿನ ನೇಟಿವ್ ಟ್ರೈಬ್ ಇದು. ಈ ಒಂದು ಪರ್ಟಿಕ್ಯುಲರ್ ಟ್ರೈಬ್ನಲ್ಲಿ ಬಹುಪತ್ನಿತ್ವ ಒಂದು <clears throat> ಸಾಮಾನ್ಯ ನಿಯಮವಾಗಿತ್ತು. ಸೊ ಇಲ್ಲಿ ಇತರೆ ಕಮ್ಯುನಿಟಿಗಳನ್ನು ಕೊಟ್ಟಿದ್ದಾನೆ. ಖಾಸಿ ಅಂತ ಇದೆ, ಗ್ಯಾರೋ ಅಂತ ಇದೆ. ಸೊ ನಿಮಗೆಲ್ಲ ಗೊತ್ತು ಖಾಸಿ ಹಿಲ್ಸು ಮತ್ತು ಗ್ಯಾರೋ ಹಿಲ್ಸ್ ಅನ್ನುವಂಥದ್ದು ಅಲ್ಲಿ ಆ ಹಿಲ್ಸ್ಗಳಲ್ಲಿ ಕಂಡುಬರುವಂಥ ನೇಟಿವ್ ಟ್ರೈಬಲ್ ಕಮ್ಯುನಿಟಿ ಇದು. ಸೊ ಇದು ಬರುವಂಥದ್ದಲ್ಲಿ ಮೇಘಾಲಯದಲ್ಲಿ ಸ್ನೇಹಿತರೆ. ಸೊ then Munda ಇದೆ. So Munda is also important tribe. ಇದು ಸೆಂಟ್ರಲ್ ಇಂಡಿಯನ್ ರೀಜನ್ನು ಮತ್ತು ತ್ರಿಪುರದಲ್ಲಿ ಕೂಡ ಕಂಡುಬರುವಂಥ ಒಂದು ಬುಡಕಟ್ಟು ಜನಾಂಗ ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಇಲ್ಲಿ ತಮಿಳು ಕಾವ್ಯ ಶಿಲಪ್ಪದಿಕರಂ ಬಗ್ಗೆ ಕೇಳ್ತಾ ಇದ್ದಾನೆ. ಸಿ, ಒಂದು ಇಂಪಾರ್ಟೆಂಟ್ ಥಿಂಗು, ಲಿಟ್ರೇಚರ್ ಬಗ್ಗೆ ಸಾಕಷ್ಟು ಫೋಕಸ್ ಮಾಡಬೇಕಾಗುತ್ತೆ. ಎಸ್ಪೆಷಲಿ KAS ಅಂತ ಪರೀಕ್ಷೆಗಳಲ್ಲಿ ಈ ರೀತಿಯಾದಂಥ ಪ್ರಶ್ನೆಗಳು ಸಾಕಷ್ಟು ಕೇಳ್ತಾ ಇರ್ತಾರೆ.
ಸೌತ್ ಇಂಡಿಯನ್ ಲಿಟ್ರೇಚರ್ ಯಾವೆಲ್ಲ ಮೇಜರ್ ಲಿಟ್ರೇಚರ್ ಗ್ರಂಥಗಳಿದ್ದಾವೆ ಅವುಗಳನ್ನೆಲ್ಲ ಅದರ ರಚನೆಕಾರರು, ಅದು ಯಾವ ಒಂದು ಥೀಮ್ ಬಗ್ಗೆ ಮಾತಾಡುತ್ತೆ ಅನ್ನುವಂಥ ಮಾಹಿತಿ ಇರಬೇಕಾಗುತ್ತೆ. ಸೊ ಇಲ್ಲಿ ನಮಗೆ ಕೇಳ್ತಾ ಇರೋದು ಶಿಲಪದಿಕಾರಂ ಅನ್ನುವಂಥ ಒಂದು ಲಿಟ್ರೇಚರ್, ಇದನ್ನು ಯಾರು ರಚಿಸಿದರು ಅಂತ. ಸೊ ಇದಕ್ಕೆ ಉತ್ತರ ಬಂದ್ಬಿಟ್ಟು ಇಳಂಗೋ ಅಡಿಗಲ್ ಅಂತ ಸ್ನೇಹಿತರೆ. ಇಳಂಗೋ ಅಡಿಗಲ್ ಇದನ್ನು ರಚನೆ ಮಾಡಿರುವಂಥದ್ದು. ಸೊ ಇವನು ಜೈನ ರಾಜ್ಕುಮಾರನಿರ್ತಾನೆ. ಸೊ ಈತನು ಒಂದು ಏನು ಲಿಟ್ರೇಚರ್ ಎಪಿಕ್ ಅಂತಲೇ ಕರೀತಾರೆ, ಇದು ತಮಿಳ್ ಎಪಿಕ್ ಅಂತ. ಸೊ ಇದು ಪೋಸ್ಟ್ ಸಂಗಮ್ ಪೀರಿಯಡ್ ಆಗಿರುವಂಥದ್ದು, ಇದು ಬಹಳ ಇಂಪಾರ್ಟೆಂಟು. Because Sangam ಪೀರಿಯಡಲ್ಲಿರುವಂಥದ್ದು ಬಹಳ ಇಂಪಾರ್ಟೆಂಟು. ಅಲ್ಲೂ ಒಂದಷ್ಟು ತೊಳ್ಕಾಪಿಯಂ ಅನ್ನುವಂಥ ಮೇಜರ್ ರಚನೆ ಇದೆ ಅಲ್ಲೂ. ಸೊ ಅದರದ ನಂತರ ಆಗಿರುವಂಥದ್ದು ಅಂತಂದರೆ ಇಳಂಗೋ ಅಡಿಗಲ್ ಅನ್ನುವಂಥದ್ದು ಸ್ನೇಹಿತರೆ. ಸೊ ಈ ರೀತಿ ನಾವು ಏನಂತಾರೆ ಫೇಸಸ್ ವೈಸ್ ಕಂಪ್ಯಾರಿಸನ್ ಮಾಡಿ ಓದುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಶಿಲಪದಿಕರಮನ್ನು ರಚಿಸಿರೋರು ಇಳಂಗೋ ಅಡಿಗಲ್ ಅನ್ನುವಂಥದ್ದು. ಸೊ ನೆಕ್ಸ್ಟ್ ಪ್ರಶ್ನೆ ಬಂದುಬಿಟ್ಟು ಆತ್ಮೀಯ ಸಭಾ ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳ್ತಾ ಇದ್ದಾನೆ ಇಲ್ಲಿ. ಸೊ ಆತ್ಮೀಯ ಸಭಾ ಸ್ಥಾಪನೆಯಾದಂಥ ವರ್ಷ that is 1814. So ಇದನ್ನು ಸ್ಥಾಪನೆ ಮಾಡಿದವರು Rajarama Mohan Roy. Is also called as father of Indian Renaissance ಅಂತ ಕರಿತೀವಿ, ಭಾರತ ಪುನರ್ಜೀವನದ ಪಿತಾಮಹ ಅಂತ ಕೂಡ ಕರಿತೀವಿ, ರೈಟ್. ಸೊ ಇದಕ್ಕೆ ಸಂಬಂಧಪಟ್ಟವಂಥದ್ದು ನಾವು ಒಂದಷ್ಟು ಅನಾಲಿಸಿಸ್ ಮಾಡಬೇಕಾಗುತ್ತೆ. ಬ್ಯಾಕ್ಗ್ರೌಂಡ್ ಏನಿದೆ ರಾಜಾರಾಮ್ ಮೋಹನ್ ರಾಯ್ ಅವ್ರ ಬಗ್ಗೆ, ಅವರು ಬರೆದಿರುವಂಥ ಗ್ರಂಥಗಳ ಬಗ್ಗೆ ಆಗಲಿ, ಸೊ ಒಂದಷ್ಟು ಟ್ರಾನ್ಸ್ಲೇಷನ್ಸ್ ವರ್ಕ್ಸ್ ಮಾಡಿದ್ದಾರೆ, ಅದ್ರ ಬಗ್ಗೆನೂ ನೋಡಬೇಕಾಗುತ್ತೆ. Then ಆತ್ಮೀಯ ಸಭಾ, ಸೊ ಇದು ಎದಕ್ಕೆ ಸ್ಥಾಪನೆ ಆಯಿತು, ಏನಿದ್ರದ್ದು ಫಂಕ್ಷನಾಲಿಟಿ, ಇದರ ಕಾರ್ಯಚಟುವಟಿಕೆಗಳೇನಿದ್ವು. ಸೊ ಮುಖ್ಯವಾಗಿ ಆತ್ಮೀಯ ಸಭಾ, ಸೊ ಮೂರ್ತಿ ಪೂಜೆ ಅಂತೀವಿ, ಐಡೋಲೇಟ್ರಿ, ಅದನ್ನು ವಿರೋಧ ಮಾಡ್ತಿತ್ತು. Then ಬಹುಪತ್ನಿತ್ವ ವಿರೋಧ ಮಾಡ್ತಿತ್ತು. ವಿಡೋ ರೀಮ್ಯಾರೇಜ್ ಮೇಲೆ ಏನು ಬ್ಯಾನ್ ಇತ್ತು, ಸೊ ಅದನ್ನು ಕೂಡ ವಿರೋಧ ಮಾಡ್ತಿತ್ತು. ಚೈಲ್ಡ್ ಮ್ಯಾರೇಜನ್ನು ಇದು ವಿರೋಧ ಮಾಡ್ತಿತ್ತು. ಸೊ ಈ ರೀತಿಯಾಗಿ ನಾವು ನೋಡಬೇಕಾಗುತ್ತೆ. ಸೊ ಆತ್ಮೀಯ ಸಭಾ 1814ರಲ್ಲಿ ಸ್ಥಾಪನೆ ಆಗಿರುವಂಥದ್ದು. So next Indian National Congress ಬಗ್ಗೆ ಇಲ್ಲಿ ಒಂದು ಪ್ರಶ್ನೆ ಇದೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಯಾವ ಅಧಿವೇಶನವನ್ನು ಸುಭಾಷ್ ಚಂದ್ರ ಬೋಸ್ ಅವರು ಅಧ್ಯಕ್ಷತೆ ವಹಿಸಿದ್ರು ಅಂತ. ಸೊ ಇದನ್ನು ಅಧ್ಯಕ್ಷತೆ ವಹಿಸಿರೋದು ಸುಭಾಷ್ ಚಂದ್ರ ಬೋಸ್ ಅವರು ಅಧ್ಯಕ್ಷತೆ ವಹಿಸಿರೋದು ಎರಡು ಸೆಷನ್ಸು. ಅದರಲ್ಲಿ ಒಂದು ಸೆಷನ್ ಹರಿಪುರ ಸೆಷನ್, ಬಹಳನೇ ಇಂಪಾರ್ಟೆಂಟು. ಇಯರ್ ಬಂದುಬಿಟ್ಟು 1938 ಹರಿಪುರ ಸೆಷನ್. ಸೊ ಇನ್ನೊಂದು ತ್ರಿಪುರಿ ಸೆಷನ್, ಆ ಸೆಷನ್ ಯಾವುದು? 1939 ಸೆಷನ್. ಸೊ ಹರಿಪುರಿ ಸೆಷನ್ ಯಾಕೆ ಅಷ್ಟೊಂದು important? See, this is the first session Subhash Chandra Bose ಇದರಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. Then ಈ ಟೈಮಲ್ಲಿ ಒಂದು ನ್ಯಾಷನಲ್ ಪ್ಲಾನಿಂಗ್ ಕಮಿಟಿಯನ್ನು ರಚನೆ ಮಾಡ್ತಾರೆ, ರೈಟ್. ನ್ಯಾಷನಲ್ ಪ್ಲಾನಿಂಗ್ ಕಮಿಟಿ ರಚನೆ ಮಾಡ್ತಾರೆ under chairmanship of Jawaharlal Nehru. So ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಹರಿಪುರ ಸೆಷನ್ ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ವಶನ್ is, ಕರ್ನಾಟಕದ ಕಡಲ್ ಕೊರೆತಕ್ಕೆ ಯಾವ ಪ್ರದೇಶ ಜಾಸ್ತಿ ಹಾನಿಗೊಳಗಾಗಿದೆ ಅನ್ನುವಂಥ ಪ್ರಶ್ನೆ ಇದೆ. ಸಿ, Geography ಗೆ ಸಂಬಂಧಪಟ್ಟಿರುವಂಥದ್ದು ಈ ಥರ ಕಾನ್ಸೆಪ್ಟ್ ಬೇಸ್ಡ್ ಕ್ವಶನ್ಸ್ ಜಾಸ್ತಿ ಬರುತ್ತೆ. ಸೊ ಕಾನ್ಸೆಪ್ಟ್ಸನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಫಸ್ಟ್ ಈ ಕಡಲ ಕೊರೆತ ಆಗೋದಕ್ಕೆ ಕಾರಣಗಳೇನು ಅಂತ ತಿಳ್ಕೊಳ್ಳಿ. ಸಿ, ಇದು ಈ ಕಡಲ ಅಲೆಗಳ ಏನೋ ಒಂದು ರಭಸದಿಂದ ಕೂಡ ಕಡಲ ಕೊರೆತ ಆಗುತ್ತೆ. ಈ ಸಿ ರೈಸ್ ಏನು ಸಿ ಲೆವೆಲ್ ರೈಸ್ ಏನಾಗ್ತಾ ಇದೆ, ಆ ಒಂದು ಕಾರಣಕ್ಕೂ ಕೂಡ ಈ ಕಡಲ ಕೊರೆತ ಆಗುತ್ತೆ. Then also C flooding ಅಂತ ಏನು ಕರಿತೀವಿ, ಸೊ ಆ ಒಂದು ಕಾರಣಕ್ಕೂ ಕೂಡ ಈ ಒಂದು ಕಡಲ ಕೊರೆತ ಆಗುತ್ತೆ. ಈ ರೀತಿಯಾದಂಥ ಕಾರಣಗಳಿಗೆ ಆದಂತಹ ಒಂದು ಪ್ರದೇಶ ಅಂತಂದರೆ that is Ullal ಮತ್ತು ಮರವಂತೆ, ರೈಟ್. ಸೊ ಭಾರತದಲ್ಲೇ ಅತಿ ಹೆಚ್ಚು ಕಡಲ ಕೊರೆತಕ್ಕೊಳಗಾದ ರಾಜ್ಯ ಅಂತಂದರೆ that is West Bengal ಸ್ನೇಹಿತರೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಸ್ತುತ ಭಾರತದಲ್ಲಿ ಎಷ್ಟು ಜಾಗತಿಕ ಪಾರಂಪರಿಕ ತಾಣಗಳಿದ್ದಾವೆ? ಸೊ ಇದ್ರ ಮೇಲೆ ಭಾಳಷ್ಟು ಕ್ವಶನ್ಸ್ ಬರ್ತಾನೆ ಇರ್ತವೆ, ಎಸ್ಪೆಷಲಿ CT and PSI ಎಕ್ಸಾಮ್ಸ್ಗಳಲ್ಲಿ. ಯುನೆಸ್ಕೋದು world heritage sites list ಬಿಡ್ತಾರೆ. ಸೊ ಅದರಲ್ಲಿ ಇಂಡಿಯನ್ಸ್ ಸೈಟ್ಸ್ಗಳು ಆ್ಯಡ್ ಆಗ್ತಾ ಇರ್ತವೆ, ಇಂಡಿಯನ್ಸ್ ಸೈಟ್ಸನ್ನು ನಾಮಿನೇಟ್ ಮಾಡ್ತಾರೆ ಇಂಡಿಯಾ ಕಡೆಯಿಂದ. ಸೊ ಈಗ ಆ್ಯಸ್ ಆಫ್ ನೋ ಇರುವಂತಹ ಸೈಟ್ಸ್ ಸಂಖ್ಯೆ ಅಂತಂದರೆ 42. Because most recently Hoysala temples, then ಇನ್ನೊಂದು ಆ್ಯಡ್ ಆಗಿರುವಂಥದ್ದು ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರ ಶಾಂತಿನಿಕೇತನ. ಸೊ ಇವೆರಡು ಆ್ಯಡ್ ಇದ್ದಾವೆ. ಸೊ 42 ಇದ್ದಾವೆ. ಸೊ ಇಲ್ಲಿ ಕ್ಯಾಟಗರಿ ಇದ್ದಾವೆ, ಜನರಲ್ ಸೈಟ್ಸ್ ಇದೆ, ಮಿಕ್ಸ್ಡ್ ಸೈಟ್ಸ್ ಇದೆ, ನ್ಯಾಚುರಲ್ ಸೈಟ್ಸ್ ಇದೆ. So I recommend you to read all the sites, ಎಲ್ಲವೂ ಕೂಡ ನೋಟ್ ಮಾಡ್ಕೊಳ್ಳಿ ಅಂತ. ಸೊ ನ್ಯಾಚುರಲ್ ಮಿಕ್ಸ್ಡ್ ಸೈಟ್ಸ್ಗೆ ಒಂದು ಎಕ್ಸಾಂಪಲ್ ಅದೇ ಇರೋದೇ ಒಂದೊಂದು ಕಾಂಚನಜುಂಗ ಅಂತ. So that is also very important. So next question ನೋಡೋಣ. ಸೊ ವಿದುರಾಶ್ವತ್ಥ ಪ್ರಸಿದ್ಧವಾಗಿರುವುದು ಯಾವ ಚಳುವಳಿಗೆ ಅಂತ ಪ್ರಶ್ನೆ ಇರೋದು. ಸೊ ಇದ್ರದ್ದು ಆನ್ಸರ್ ಬಂದ್ಬಿಟ್ಟು ರೈತ ಚಳುವಳಿ. ವಿದುರಾಶ್ವತ್ಥ ಇದು ಗೌರಿಬಿದನೂರು ಪ್ರದೇಶದಲ್ಲಿ ಕಂಡುಬರುವಂಥ ಪ್ರದೇಶ. ಇದನ್ನು ಜಲಿಯನ್ ವಾಲಾಬಾಗ್ ಆಫ್ ಸೌತ್ ಅಂತಲೂ ಕೂಡ ಕರೀತಾರೆ. Jallianwala Bagh is the ಏನೋ ಮೆಸಾಕ್ರಿ ಇನ್ಸಿಡೆಂಟ್ ಆಗಿರುವಂಥದ್ದು. ಸೊ ಅದು ಆಗಿರುವಂಥದ್ದು ಪಂಜಾಬಲ್ಲಿ. ಸೊ ಅಲ್ಲಿ ಸಾಕಷ್ಟು ಹತ್ಯೆ ಆಯಿತು. ಸೊ ಅದೇ ರೀತಿ ಇಲ್ಲೂ ಕೂಡ ರೈತರು ಚಳುವಳಿಗೆ ಬಂದಾಗ ಅವರ ಮೇಲೆ ಫೈರಿಂಗ್ ಆರ್ಡರ್ ಮಾಡಿರ್ತಾರೆ. ಸೊ ಆ ಒಂದು ಕಾರಣಕ್ಕೆ ಈ ಒಂದು ಪರ್ಟಿಕ್ಯುಲರ್ ವಿದುರಾಶ್ವತ್ಥ ಫೇಮಸ್ ಆಗಿರುವಂಥದ್ದು. ಇದನ್ನು ಜಲಿಯನ್ ವಾಲಾಬಾಗ್ ಆಫ್ ಸೌತ್ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಇಲ್ಲಿ ಕೆಳಗಿನ ಯಾವ ವಿಧಿ ಕೇಂದ್ರ ಬಜೆಟ್ನ ಕುರಿತು ಹೇಳುತ್ತೆ? ಸಿ, ಬಜೆಟ್ ಅನ್ನುವಂಥ word you don't find nowhere in the constitution. Okay, ಕಾನ್ಸ್ಟಿಟ್ಯೂಷನಲ್ಲಿ ಎಲ್ಲಾದರೂ ಬಜೆಟ್ ಅಂತ ಬರೆದಿದೆಯಾ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾದಲ್ಲಿ? ಖಂಡಿತ ಬರೆದಿಲ್ಲ. ಬರೆದಿರುವಂಥದ್ದು ಏನು ಅಂತಂದರೆ ಆ್ಯನ್ಯುವಲ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂತ ಬರೆದಿದ್ದಾರೆ, ರೈಟ್. ಸೊ ಅದು ಎಲ್ಲಿ? ಆರ್ಟಿಕಲ್ 112ದಲ್ಲಿ. ಸೊ ಬಜೆಟ್ ಅಂತ ಬಂದರೆ ನಾವು ಒಂದಷ್ಟು ರೀಸೆಂಟ್ ಡೆವಲಪ್ಮೆಂಟ್ಸ್ ಅದರಲ್ಲಿ ಖಂಡಿತ ಬಜೆಟ್ ಸರ್ವೆ ಅಂತೂ ನೋಡ್ತಾನೆ ಇರಬೇಕಾಗುತ್ತೆ, budget book. Then apart from that ನಾವು ಈ ರೀಸೆಂಟ್ ಡೆವಲಪ್ಮೆಂಟ್ಸ್ ಲೈಕ್ 2017ರಲ್ಲಿ ರೈಲ್ವೆ ಬಜೆಟನ್ನು ಮರ್ಜ್ ಮಾಡ್ತಾರೆ. ಸೊ ವಿತ್ ಜನರಲ್ ಬಜೆಟ್ ಅದು ನೋಡುವಂಥದ್ದು. 1924ರಲ್ಲಿ History ಯನ್ನು ಒಂದು ಸ್ವಲ್ಪ ನೋಡ್ಕೋಬೇಕಾಗುತ್ತೆ ಬಜೆಟ್ ಬಗ್ಗೆ. ಸೊ ಈ ರೀತಿಯಾಗಿ ನಾವು ಅನಾಲಿಸಿಸ್ ಮಾಡಿ ನೋಡುವಂಥದ್ದು. ಸೊ ಮುಖ್ಯವಾಗಿ ಬಜೆಟ್ನ ಒಂದಷ್ಟು ಅಂಶಗಳು, ಟರ್ಮಿನಾಲಜಿ ಬರುತ್ತೆ, like expenditure, receipts, zero budget, general neutral budgets, ಇವುಗಳ ಬಗ್ಗೆನೂ ಸ್ವಲ್ಪ KAS examination point of view ಅಲ್ಲಿ ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. Then Gandhara ಕಲೆ, ಗಾಂಧಾರ ಕಲೆಯನ್ನು ಪರಿಚಯಿಸಿದವರು ಯಾರು? ಸೊ ಇದನ್ನು ಪರಿಚಯಿಸಿದವರು ಕುಶಾನರು, ರೈಟ್. ಸೊ ಇದು 1ನೇ ಶತಮಾನದಿಂದ 4ನೇ ಶತಮಾನದ ಪೀರಿಯಡಲ್ಲಿ ಇನ್ನು ಪಾಪ್ಯುಲರ್ ಆಗಿರುವಂಥ ಒಂದು ಕಲೆ ಇದು. ಸಿ, ಗಾಂಧಾರ ಅನ್ನುವಂಥ ಪ್ರದೇಶ ಬರುವಂಥದ್ದಲ್ಲಿ ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ಏರಿಯಾಗಳಲ್ಲಿ ಬರುವಂಥ ಒಂದು ಪ್ರದೇಶ. ಅದಕ್ಕಾಗಿ ಇದಕ್ಕೆ ಗಾಂಧಾರ ಆ ಒಂದು ಟೈಮಲ್ಲಿ ಇಂಟ್ರಡ್ಯೂಸ್ ಆಗಿರುವಂಥ ಕಲೆ. ಇದ್ರದ್ದು ಮುಖ್ಯವಾದ ಲಕ್ಷಣ ಏನಂತಂದರೆ, ಇದನ್ನು ಇಂಟ್ರಡ್ಯೂಸ್ ಮಾಡಿದ್ದು with the mixture of Greek Roman plus Indian style of culture art, right? So ಇದನ್ನು ಇಂಟ್ರಡ್ಯೂಸ್ ಮಾಡಿದವರು ಕುಶಾನರು. ಇಲ್ಲಿ ಒಂದು ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡಬೇಕಾಗಿರುವಂಥದ್ದು, ಇದು ಮಹಾಯಾನ ಬುದ್ಧಿಸಮ್ಗೆ ಸಂಬಂಧಪಟ್ಟಿರುವಂಥದ್ದು. ಅಗೇನ್ ಮೋಸ್ಟ್ ಇಂಪಾರ್ಟೆಂಟ್, ಮಹಾಯಾನಕ್ಕೆ ಸಂಬಂಧಪಟ್ಟಿರುವಂಥದ್ದು. ಏನಿದರಲ್ಲಿ ವಿಶೇಷತೆ ಅಂತಂದರೆ, ಮೊದಲನೆಯ ಬಾರಿಗೆ ಬುದ್ಧನನ್ನು ಮೂರ್ತಿ ರೂಪದಲ್ಲಿ ಬಿಂಬಿಸಿರುವಂಥ ಒಂದು ಕಲೆ ಇದು. ಓಕೆ, ಸೊ ಈ ಒಂದು ಸ್ಟೈಲ್ ಆಫ್ ಆರ್ಕಿಟೆಕ್ಚರ್ ವಿಶೇಷತೆಗಳಿದ್ದಾವೆ, ಅದನ್ನು ಕೂಡ ನೋಡಿ KAS examination point of view ಅಲ್ಲಿ ಅದು ಕೂಡ ಹೆಲ್ಪ್ ಆಗುತ್ತೆ. ಸ್ಥಳೀಯ ಸರ್ಕಾರದ ಬಗ್ಗೆ ಹೇಳುವಂಥ ಶಾಸನ ಮೇರೂರು ಶಾಸನ. ಸೊ ಅದು ಯಾರಿಗೆ ಸಂಬಂಧಿಸಿರುವಂಥ ಶಾಸನ ಅಂತಂದರೆ, ಇದು ಒಂದನೇ ಪಾರಂತಕನಿಗೆ ಸಂಬಂಧಿಸಿರುವಂಥ ಶಾಸನ. ಮೇರೂರು ಶಾಸನದಲ್ಲಿ ಲೋಕಲ್ ಗವರ್ನೆನ್ಸ್ ಬಗ್ಗೆ ಸಾಕಷ್ಟು ಸ್ಟ್ರೆಸ್ ಮಾಡಿದ್ದಾರೆ. ಅಲ್ಲಿ ಡೆಮೋಕ್ರಸಿನ ಯಾವ ರೀತಿ ಲೋಕಲ್ ಗವರ್ನೆನ್ಸ್ ಸ್ಥಳೀಯ ಸರ್ಕಾರದ ಮುಖಾಂತರ ನಾವು ಸಾಧಿಸಬಹುದು ಪ್ರಜಾಪ್ರಭುತ್ವ ಅನ್ನೋದಕ್ಕೆ ಒಂದು ರೆಫರೆನ್ಸ್ ಇದೆ. ಹಾಗಾಗಿ ಇದನ್ನು ನಾವು ಈ ನಮ್ಮ ಪಂಚಾಯತ್ ರಾಜ್ ಡೆವಲಪ್ಮೆಂಟ್ಸ್ ಏನಾಯಿತು, 73rd 72nd constitutional amendment, ಅದೆಲ್ಲ ಇಂಪ್ರೆಸ್ ಆಗಿದ್ದರು ನಮ್ಮ ರಾಜೀವ್ ಗಾಂಧಿ ಅನ್ನೋದಕ್ಕೆ ಇದು ಒಂದು ಶಾಸನ ಕೂಡ ಕಾರಣ. ಸೊ ಪಂಚಾಯತ್ ರಾಜ್ ಅಥವಾ ಲೋಕಲ್ ಗೌರ್ಮೆಂಟ್ ಬಗ್ಗೆ ಸಂಬಂಧಪಟ್ಟಿರುವಂಥದ್ದು ಇದು ಒಂದನೇ ಪಾರಂತಕನ ಮೇರೂರು ಶಾಸನ ಸ್ನೇಹಿತರೆ. Then Bharat ಬಿಟ್ಟು ತೆಳಗಿ, ಕ್ವಿಟ್ ಇಂಡಿಯಾ, ಆಬ್ವಿಯಸ್ಲಿ ಇದು ಡೇಟ್ is very important ಈ ಒಂದು ಪರ್ಟಿಕ್ಯುಲರ್ ಇವೆಂಟದ್ದು, that is 8 August 1942. Okay, ಎಲ್ಲಾಗಿತ್ತು? ಒಂದು ಚಳುವಳಿಯಲ್ಲಿ ಗಾಂಧೀಜಿಯವರು ಒಂದು ಸ್ಪೀಚ್ ಕೊಡ್ತಾರೆ. ಆ ಸ್ಪೀಚಲ್ಲಿ do or die ಅನ್ನುವಂತಹ ಘೋಷಣೆ ಕೂಡ ಕೊಡ್ತಾರೆ. ಸೊ ಆಗಿರುವಂಥದ್ದಲ್ಲಿ ಆಗಸ್ಟ್ ಕ್ರಾಂತಿ ಮೈದಾನ ಅಂತಲೂ ಕೂಡ ಕರಿತೀವಿ, ಅದು ಗ್ವಾಲಿಯರ್ ಟ್ಯಾಂಕ್ ಮೈದಾನ ಅಂತ. ಕಾರಣ ಏನು? ಕ್ರಿಪ್ಸ್ ಮಿಷನ್ ಫೇಲ್ ಆಗುತ್ತೆ, ರೈಟ್? ಸೊ ಆವಾಗ ಗಾಂಧೀಜಿಯವರಿಗೆ ವಿತ್ ಫುಲ್ ಪವರ್ಸ್ ಈ ಒಂದು ಪರ್ಟಿಕ್ಯುಲರ್ ಚಳುವಳಿಯನ್ನು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅನ್ನುವಂಥ ಒಂದು ಸ್ಲೋಗನ್ನೊಂದಿಗೆ ಈ ಚಳುವಳಿಯನ್ನು ನಡೆಸ್ಕೊಡೋದಕ್ಕೆ ಅವರಿಗೆ ಪವರ್ಸ್ ಕೊಡ್ತಾರೆ. ಈ ಒಂದು ಪರ್ಟಿಕ್ಯುಲರ್ ಟರ್ಮ್ ಏನಿದೆ ಕ್ವಿಟ್ ಇಂಡಿಯಾ ಅನ್ನುವಂಥದ್ದು, ಇದನ್ನು ಕಂಡು ಹಿಡಿದವ್ರು ಯಾರಪ್ಪ ಅಂತಂದರೆ ಯೂಸುಫ್ ಮೆಹರ್ಲಿ ಅಂತ ಅವ್ರ ಹೆಸರು. ಲೈಕ್ ಅವರು ಸೈಮನ್ ಗೋ ಸೈಮನ್ ಅಂತ, ಸೈಮನ್ ಗೋ ಬ್ಯಾಕ್ ಅನ್ನುವಂಥದ್ದು ಕೂಡ ಅವರೇ ಇನ್ವೆಂಟ್ ಮಾಡಿದರು. ಸೊ ಯೂಸುಫ್ ಮೆಹರ್ಲಿ ಅನ್ನೋರು ಈ ಒಂದು ಟರ್ಮನ್ನು ಇನ್ವೆಂಟ್ ಮಾಡಿದವರು, ಕಾಯಿನ್ ಮಾಡಿದವರು. ಓಕೆ, ಸೊ ಇಷ್ಟು ಈ ಒಂದು ಪ್ರಶ್ನೆ ಪತ್ರಿಕೆಯ ಅನಾಲಿಸಿಸ್ ಆಗುತ್ತೆ. ಸಿ, ಎಕ್ಸಾಮಿನೇಷನ್ ಸಂಬಂಧಪಟ್ಟಂತೆ ಇನ್ನಷ್ಟು ಕಂಟೆಂಟ್ಸ್ಗಳು ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಸೊ ಟಿಲ್ then ಯಾರ್ಯಾರು ಈ ಒಂದು ಪರ್ಟಿಕ್ಯುಲರ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you ಸ್ನೇಹಿತರೆ.